ಲೈಫಲ್ಲಿ ಯಾರನ್ನು ಬೇಕಾದರೂ ಮರೆತು ಬಿಡು, ಆದರೆ ನಿನ್ನಿಂದ ಏನೂ ಸಾಧ್ಯವಿಲ್ಲ ಅಂದವರನ್ನು ಜೀವನ ಪೂರ್ತಿ ಮರೆಯಬೇಡ. ಯಾಕೆಂದರೆ ಅವರೇ ನಿನ್ನ ಗೆಲುವಿಗೆ ಸ್ಫೂರ್ತಿ. Hi everyone, welcome to all in one art and creation channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಬ್ಯಾಕ್ ನೆಕ್ ಡಿಸೈನನ್ನು ಹೇಳಿಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಲೈನಿಂಗನ್ನು ಅಳತೆ ಇಟ್ಟು ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟನ್ನು ಹೇಗೆ ಕಟ್ ಮಾಡೋದು ಅಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಇವಾಗ ನಾನು ಬ್ಯಾಕ್ ಪಾರ್ಟ್ ನೆಕ್ಕನ್ನು ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಈಗ ನಾನು ಬೇಕಾದ ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಕರೆಕ್ಟಾಗಿ ಇದು ಮಾಡಿಕೊಂಡು ಈ ಕಡೆನೂ ಪ್ರೆಸ್ ಮಾಡಿಕೊಂಡು ಈ ಕಡೆನೂ ನಾನು, ಅಂದರೆ ಒಂದು ಸೈಡಲ್ಲಿ ನಾವು ಡಿಸೈನ್ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಇನ್ನೊಂದು ಸೈಡಿಗೆ ನಾವು ಪ್ರೆಸ್ ಮಾಡಿಕೊಂಡ್ರೆ ಇನ್ನೊಂದು ಸೈಡಿಗೂ ಅಚ್ಚಾಗುತ್ತೆ. ಸೊ ಹಾಗೆಯೇ ನೆಕ್ ಡಿಸೈನನ್ನು ಮಾಡ್ಕೊಳ್ಳೋದು. ನಾನು ಈ ಬ್ಲೌಸಿಗೆ ಯಾವುದೇ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ತಾ ಇಲ್ಲ. ಸಿಂಪಲ್ಲಾಗಿ ನಾನು ಬ್ಯಾಕ್ ನೆಕ್ಕನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಪ್ರೆಸ್ ಆಗಿರೋದನ್ನು ನೀಟಾಗಿ ನಾನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ನೆಕ್ ಡಿಸೈನನ್ನು ಮಾಡ್ಕೊಳ್ಳೋದಾದರೂ ಇದೇ ರೀತಿ ಡಿಸೈನನ್ನು ಮಾಡಿಕೊಂಡು ಮಾಡ್ಕೊಳ್ಬಹುದು, ಅಥವಾ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ತೀರಿ ಅಂತ ಅಂದರೆ ಹಾಗೇನೂ ಮಾಡ್ಕೊಳ್ಬೋದು. ಮಿಡಲ್ ಪಾಯಿಂಟಿಗೆ ನಾನು ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ನೀಟಾಗಿ ಅದನ್ನು ಇಟ್ಕೊಂಡು ನಾನು ನೋಡಿ ಈ ಥರ ಸ್ವಲ್ಪ ಆಚೆ ಈಚೆ ಏನೂ ಆಗಬಾರ್ದು, ರಿಂಕಲ್ಸ್ ಬೀಳಬಾರ್ದು. ಸೊ ಹಾಗೆ ನೀಟಾಗಿ ಇಟ್ಕೊಂಡು ನಾನು ಯಾವ ರೀತಿ ನೆಕ್ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದರ ಮೇಲ್ಗಡೆ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ನೆಕ್ ಡಿಸೈನನ್ನು ಮಾಡ್ಕೊಳ್ಳೋದು ಇದೇ ಥರ. ಒಂದೊಂದು ಸಲ ಮಾತ್ರ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ನೀಟಾಗಿ ಆಚೆ ಈಚೆ ಏನೂ ಹೋಗಬಾರ್ದು, ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಲೈನಿಂಗನ್ನು ಕರೆಕ್ಟ್ ಮೆಜರ್ಮೆಂಟಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮೇನ್ ಫ್ಯಾಬ್ರಿಕನ್ನು ಒಂಚೂರು ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಬ್ಯಾಕ್ ಡಿಸೈನ್ ಯಾವ ಥರ ಹೀಗೆ ಕಟ್ ಮಾಡೋದು ಅಂತ ನಾನು ಮೊದಲಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಕಟ್ಟಿಂಗ್ ವೀಡಿಯೋವನ್ನು ತೋರಿಸಿಲ್ಲ. ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ನೋಡ್ಕೊಳ್ಳಿ. ನೋಡಿ, ಈಗ ನೆಕ್ ಈ ಥರ ನಾನು ಸ್ಟಿಚ್ ಮಾಡ್ಕೊಂಡ ನಂತರ ಕೆಳಗಡೆನೂ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕೆಳಗಡೆನೂ ನೀಟಾಗಿ ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ನಾನು ನೆಕ್ ಡಿಸೈನ್ ನಾನು ಮಾಡ್ಕೊಂಡಿರ್ತೀನಿ. ಒಂದು 1/4 ಇಂಚು ಗ್ಯಾಪ್ ಇಟ್ಟು ಕಟ್ ಮಾಡಿಕೊಂಡೆ. ಅದಕ್ಕೆ ಒಂಚೂರು ಈ ಥರ ನಾನು ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ನೀಟಾಗಿ ನೆಕ್ ಡಿಸೈನ್ ಅನ್ನೋದು ಬರುತ್ತೆ ಅಂತ.
ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ ಅಂತ ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ವ್ಯೂಸ್ ಬರ್ತಾನೆ ಇಲ್ಲ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನಂಗೊಂಚೂರು ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಅದೇ ರೀತಿ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಏನೇ ಅನಿಸಿದ್ರೂ ಪರವಾಗಿಲ್ಲ, ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಕಟ್ ಮಾಡಿ ಆದ ನಂತರ ನಾನು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಫೋಲ್ಡಿಂಗನ್ನು ಅಂದರೆ ಸ್ವಲ್ಪ ಮೇಲ್ಮೈ ಇಟ್ಕೊಂಡು ಹಾಗೆಯೇ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ ನೀಟಾಗಿ. ನೋಡಿ, ಈ ಥರ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ನೆಕ್ ಡಿಸೈನನ್ನು ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿರೋ ನೆಕ್ ಡಿಸೈನ್ ಇದು. ಸೊ ಯಾರು ಬೇಕಿದ್ದರೂ ಈ ನೆಕ್ ಡಿಸೈನನ್ನು ಮಾಡ್ಕೊಳ್ಬಹುದು. ನೋಡಿ, ಈ ಥರ ಮೇಲ್ಗಡೆಯಿಂದ ಸ್ಟಿಚ್ ಹಾಕಿದ ನಂತರ ನಾನು ಕೆಳಗಡೆನೂ ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಮೇನ್ ಫ್ಯಾಬ್ರಿಕ್ ಮೇಲೆ. ಇದು ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಈ ಥರ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡ ನಂತರ ಸೈಡಿಗೆಲ್ಲನೂ ನೀಟಾಗಿ ನಾನು ಇದು ಮಾಡ್ಕೊಳ್ಳೋದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಟಿಚ್ ಹಾಕ್ಕೊಳ್ಳುವಾಗ ಮಿಡಲಲ್ಲಿ ಯಾವುದೇ ರಿಂಕಲ್ಸ್ಗಳು ಬರಬಾರ್ದು. ಸೊ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ನಾನು ಆಲ್ರೆಡಿ ಒಂದೆರಡು ಬ್ಲೌಸ್ ಇದ್ದು ನಾನು ಸ್ಟಿಚಿಂಗ್ ವಿಡಿಯೋವನ್ನು ಹಾಕಿದ್ದೀನಿ. ಸೊ ಅಲ್ಲಿ ಹೋಗಿ ನನ್ನ ಚಾನೆಲ್ಗೆ ಹೋಗಿ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಇವಾಗ ಇದರಲ್ಲಿ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ಸ್ ಇದೆಯಲ್ವ, ಅದನ್ನೆಲ್ಲ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಲೈನಿಂಗ್ ಅಳತೆಗೆ. ನೋಡಿ, ಇವಾಗ ನೀಟಾಗಿ ಹೀಗೆ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡ್ಕೊಂಡ ನಂತರ ನೋಡಿ, ನಾನು ಈ ತ್ರಿಭುಜಾಕಾರದಲ್ಲಿ ಕ್ಯಾನ್ವಾಸನ್ನು ಕಟ್ ಮಾಡಿಕೊಂಡು ಐರನ್ ಮಾಡ್ಕೊಂಡಿದ್ದೀನಿ 4 ಪೀಸಿಗೆ. ಅದನ್ನು ಡಬಲ್ ಫೋಲ್ಡ್ ಅಂದರೆ ಡಬಲ್ ಎರಡು ಬಟ್ಟೆಗೆ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇದು ನಂದು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗೋಗಿದೆ, ಸೊ ಅದಕ್ಕೋಸ್ಕರ ಅದು ಗೊತ್ತಾಗ್ತಾ ಇಲ್ಲ. ನಾನು ಕ್ಯಾನ್ವಾಸನ್ನು ಒಂದು ಬಟ್ಟೆಗೆ ಅಟ್ಯಾಚ್ ಮಾಡಿಕೊಂಡು ಅದರ ಮೇಲೆ ಇನ್ನೊಂದು ಬಟ್ಟೆಯನ್ನು ನೋಡಿ ಈ ಥರ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಅದನ್ನು ಇವಾಗ ಉಲ್ಟಾ ಮಾಡ್ಕೊಳ್ಬೇಕು. ನೋಡಿ, ನಾನು ಆಲ್ರೆಡಿ ಒಂದು ಉಲ್ಟಾ ಮಾಡ್ಕೊಂಡಿದ್ದು ಇದೆ, ಅದನ್ನು ನೀಟಾಗಿ ಉಲ್ಟಾ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಉಲ್ಟಾ ಮಾಡಿಕೊಂಡ್ರೆ ಕ್ಯಾನ್ವಾಸ್ ಅನ್ನೋದು ಒಳಗಡೆ ಬರುತ್ತೆ.
ನೋಡಿ, ಈ ಥರ ನೀಟಾಗಿ ತುದಿ ಅನ್ನೋದು ನೀಟಾಗಿ ಬರಬೇಕು. ನಿಮಗೆ ಇದರಲ್ಲಿ ನೀಟಾಗಿ ಕೈಯಲ್ಲಿ ನೀಟಾಗಿ ಬಂದಿಲ್ಲ ಅಂತಂದರೆ ಏನಾದರೂ ಚೂಪಾಗಿರೋದು ಹಿಡ್ಕೊಂಡು ಮಾಡ್ಕೊಳ್ಬೇಕು. ನೋಡಿ, ನಾನಿವಾಗ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಮಾಡಿಕೊಂಡು ಅದರ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಇಂಥದ್ದೇ 4 ಪೀಸನ್ನು ಮಾಡ್ಕೊಳ್ಬೇಕು. 4 ಪೀಸನ್ನು ನೀಟಾಗಿ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ 2 ಪೀಸನ್ನು ರೆಡಿ ಇಟ್ಕೊಂಡಿದ್ದೀನಿ ಸ್ಟಿಚ್ ಮಾಡಿಕೊಂಡು. ಸೊ ಇವಾಗ 2 ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದೊಂದು ಇದೆಯಲ್ಲ ನೋಡಿ, ನಾನು ಯಾವ ರೀತಿ ಮಾಡ್ಕೊಳ್ತಿದ್ದೀನೋ ಅದೇ ರೀತಿ ನೀಟಾಗಿ ಮಾಡ್ಕೊಳ್ಬೇಕು. ಕಷ್ಟ ಏನಿಲ್ಲ ಫ್ರೆಂಡ್ಸ್, ಇದು ನಮಗೆ ಯಾವ ಸೈಜ್ ಇದ್ದು ಬೇಕು ಅಂತ ನೋಡಿಕೊಂಡು, ನಮ್ಮ ನೆಕ್ಕಿಗೆ ಯಾವ ಸೈಜ್ ಬೇಕು ಅಂತ ನೋಡಿಕೊಂಡು ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಬೇಕು. ನಂತರ ಒಂದು ಬಟ್ಟೆಗೆ ನೀಟಾಗಿ ಅದನ್ನು ಐರನ್ ಮಾಡಿಕೊಂಡು, ಹಾಗೇನೆ ಅದರ ನಾವು ಐರನ್ ಮಾಡಿಕೊಂಡಿದ್ದ ಬಟ್ಟೆ ಇರುತ್ತಲ್ವ, ಅದಕ್ಕೆ ಇನ್ನೊಂದು ಅದೇ ಥರ ಇರೋ ಬಟ್ಟೆಯನ್ನು ಅಟ್ಯಾಚ್ ಮಾಡಿಕೊಂಡು ಈ ಥರ ಅದನ್ನು ಉಲ್ಟಾ ಮಾಡ್ಕೊಳ್ಬೇಕು. ಅಷ್ಟೇ ಫ್ರೆಂಡ್ಸ್, ಮತ್ತೇನು ಕಷ್ಟ ಏನಿಲ್ಲ. ನೋಡಿ, ಈ ಥರ ಸ್ವಲ್ಪ ಈ ತುದಿ ಅನ್ನೋದು ಸ್ವಲ್ಪ ನೀಟಾಗಿ ಬರಬೇಕು ಅಷ್ಟೇ ಮೇಯ್ನ್ ಇರೋದು. ಸೊ ಹಾಗೆ ಅದೆಷ್ಟು ಮಾಡ್ಕೊಂಡ ನಂತರ ಸೈಡ್ ಅಂದರೆ ಅದರ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇದು ಏನಕ್ಕಪ್ಪ ಅಂತಂದರೆ ಸ್ವಲ್ಪ ನೀಟಾಗಿ ಡಿಸೈನ್ ಅನ್ನೋದು ಕುತ್ಕೊಂಡಿರುತ್ತೆ, ಇಲ್ಲಾಂದರೆ ಒಂಥರ ಓಪನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ನಾನು ಅದರ ಮೇಲ್ಗಡೆಯಿಂದನೇ ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಆಲ್ರೆಡಿ ನಾನು 2 ಪೀಸನ್ನು ಇದೇ ರೀತಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇನ್ನೊಂದು 2 ಇರೋದನ್ನು ನಾನು ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನಾವು ಬ್ಯಾಕ್ ನೆಕ್ ಡಿಸೈನನ್ನು ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಬಹುದು, ತುಂಬ ಈಸಿಯಾಗಿ. ನಾನು ಮುಂದಿನ ವೀಡಿಯೋಗಳಲ್ಲಿ ಆ ಎಲ್ಲ ವೀಡಿಯೋವನ್ನು ನನಗೆ ಹಾಕ್ತೀನಿ. ಹಾಗೆಯೇ ಬೇರೆ ಬೇರೆ ಆರ್ಟ್, ಆಮೇಲೆ ಕ್ರೋಶ ಪ್ರಾಜೆಕ್ಟ್ ಎಲ್ಲ ಇದೆ ನಂದು. ಸೊ ಅದನ್ನೆಲ್ಲ ನಾನು ನನ್ನ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ನಂತರ ನೋಡಿ ಫ್ರೆಂಡ್ಸ್, ಈ ಥರ ಇಟ್ಕೊಂಡು ಮಿಡಲ್ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಎರಡೆರಡು ಪೀಸನ್ನು ಮಿಡಲ್ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ನಾನು ಇನ್ನೊಂದು ಪೀಸಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹೀಗೆ ಇಟ್ಕೊಂಡು ಒಂದರ ಮೇಲೊಂದು ಸ್ವಲ್ಪ ಇಟ್ಕೊಂಡು ಹಾಗೇನೆ ಅದಕ್ಕೊಂದು ನೀಟಾಗಿ ಮಿಡಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇದಿಷ್ಟು ಹಾಕ್ಕೊಂಡ ನಂತರ ಇವಾಗ 4 ಇರೋದು 2 ಪೀಸ್ ಆಯಿತು ನೋಡಿ, ಈ ಥರ.
ನೋಡಿ, ನಂದು ಬ್ಯಾಕ್ ನೆಕ್ ಈ ಥರ ಡಿಸೈನ್ ಬಂದಿದೆ. ಫಸ್ಟ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಇವಾಗ ನಾನು ಈ ಇದನ್ನು ಬಟ್ಟೆಯನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಲ್ವ, ಸೊ ಅದನ್ನು ಇವಾಗ ನೋಡಿ ಈ ಥರ ನೀಟಾಗಿ ಇಟ್ಕೊಂಡು ಮಧ್ಯದಲ್ಲಿ ಕರೆಕ್ಟಾಗಿ ಸ್ವಲ್ಪ ಶೇಪ್ ಬರಬೇಕು ನೋಡಿಕೊಂಡು ಮಿಡಲ್ಗೆ ಕರೆಕ್ಟಾಗಿ ಬರಬೇಕು. ಸೊ ಆ ರೀತಿ ನೀಟಾಗಿ ಇಟ್ಕೊಂಡು ಗುಂಡು ಪಿನ್ ಇರುತ್ತಲ್ವ ಫ್ರೆಂಡ್ಸ್, ಅದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಅದು ಯಾಕಂದರೆ ಈ ಬಟ್ಟೆ ಅನ್ನೋದು ಆಚೆ ಈಚೆ ಹೋಗೋದಿಲ್ಲ. ಸೊ ಹಾಗಾಗಿ ಆಚೆ ಅಂದರೆ ನೀಟಾಗಿ ಇಟ್ಕೊಂಡ ನಂತರ ಅದರ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರಾಯ್ತು. ಅಂದರೆ ನಾವು ನೆಕ್ ಡಿಸೈನ್ ಮಾಡ್ಕೊಂಡಿರ್ತೀವಲ್ವ, ಸೊ ಅದರ ಮೇಲ್ಗಡೆನೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ನೆಕ್ ಡಿಸೈನ್ ಅನ್ನೋದು ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you.